ಮಾನ್ಯರು ಇಲ್ಲಿವರೆಗೆ ಕೇಂದ್ರದಲ್ಲಿನ ಈಗಿನ ಸರ್ಕಾರದ ವೈಫಲ್ಯಗಳು ಜೊತೆಗೆ ಅನೇಕ ಮಾಹಿತಿಯನ್ನ ನೀಡ್ತಾ ಹಲವು ವಿಷಯಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸರ್ ಅವರಿಗೆ, ಎಐಸಿಸಿ ಅಧ್ಯಕ್ಷರಿಗೆ ಅನಂತ ಅನಂತ ವಂದನೆಗಳನ್ನ ಈ ಮುಖಾಂತರವಾಗಿ ತಿಳಿಸ್ತಾ, ಜೊತೆಗೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಹಾಗೂ ಮುಂಚೂಣಿ ಘಟಕದ ವತಿಯಿಂದ ಮಾನ್ಯರಿಗೆ ಈ ಸಂದರ್ಭದಲ್ಲಿ ಗೌರವಪೂರ್ವಕ ಸನ್ಮಾನವನ್ನು.
लाखों लोगों को जो रोटी खिलाता था रेलवे, ऐसे सब छीन ले रहे, दूसरों को बेच रहे। चुप ही कहने का। देखो, कांग्रेस वाले गिनती कर रहे, तुम्हारे घर में घुस के सोना कितना है, चांदी कितना है, मकान में क्या है, मंगलसूत्र भी नहीं छोड़ेंगे वो। कौन बोल रहे? इस देश का प्रधानमंत्री बोलते हैं। शर्म आना चाहिए ऐसे लोगों को। अरे, जो प्राइम मिनिस्टर है वो ऐसा इतना ऊंचा होना चाहिए, इतना भारी होना चाहिए, जैसा पंडित जवाहरलाल नेहरू थे, जैसा लाल बहादुर शास्त्री थे।
ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರ? ಬಾಯಿನಲ್ಲಿ ಹೇಳ್ತಾರೆ, ಸಬ್ಕ ಸಾಥ್, ಸಬ್ಕ ವಿಕಾಸ್, ಸಬ್ಕ ವಿಶ್ವಾಸ್ ಅಂತ ಹೇಳ್ತಾರೆ. ಆದರೆ ಕೃತಿನಲ್ಲಿ ಎಲ್ಲರನ್ನೂ ಒಟ್ಟಿಗೆ ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಲ್ಲ. ಈಗ ನೋಡಿ, ಕರ್ನಾಟಕದಲ್ಲಿ ಒಬ್ಬರಿಗೆ ಒಬ್ಬರಿಗೆ ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟಿಲ್ಲ, ಒಬ್ಬ ಕ್ರಿಶ್ಚಿಯನ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಕುರುಬರಿಗೆ ಒಂದು ಟಿಕೆಟ್ ಕೊಟ್ಟಿಲ್ಲ. ಕುರುಬರಿಗೆ ಒಂದು ಟಿಕೆಟ್ ಕೊಟ್ಟಿಲ್ಲ. ಆ? ಮರಾಠದವರಿಗೆ ಒಂದು ಟಿಕೆಟ್ ಕೊಟ್ಟಿಲ್ಲ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬಿಜೆಪಿಯವರು ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಲ್ಲದೆ ಇರ್ತಕ್ಕಂಥವ್ರು, ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು. ಇವತ್ತು ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಯಾವುದಾದರೂ ಪಕ್ಷ ಸಾಮಾಜಿಕ ನ್ಯಾಯವನ್ನ ಮಾಡ್ತಕ್ಕಂಥ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಆರು ಜನ ಹೆಣ್ಮಕ್ಳು ಕೊಟ್ಟಿದ್ದೀವಿ ಈ ಸಾರಿ. ಆರು ಜನ ಹೆಣ್ಮಕ್ಳಿಗೆ ಟಿಕೆಟ್ ಕೊಟ್ಟಿದ್ದೀವಿ. ಕರ್ನಾಟಕದ ಇತಿಹಾಸದಲ್ಲಿ ಯಾವ ಪಕ್ಷನೂ ಕೂಡ ಆರು ಜನ ಹೆಣ್ಮಕ್ಳಿಗೆ ಟಿಕೆಟ್ ಕೊಟ್ಟಿರಲಿಲ್ಲ. ಈ ಸಾರಿ ಆರು ಜನ ಹೆಣ್ಮಕ್ಳಿಗೆ ಟಿಕೆಟ್ ಕೊಟ್ಟಿದ್ದೀವಿ. ಹೀಗೆ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಮರಾಠ ಜನರಿಗೆ ಟಿಕೆಟ್ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಕಾರಣ ಯಾಕಪ್ಪ ಅಂತಂದ್ರೆ, ಈ ದೇಶದಲ್ಲಿ 140 ಕೋಟಿ ಜನ ಇದ್ದಾರೆ. ಆ 140 ಕೋಟಿ ಜನರಿಗೂ ಕೂಡ ಸರ್ವರಿಗೂ ಸಮಪಾಲು ಸಮಬಾಳು ಆಗಬೇಕು. ಎಲ್ಲರಿಗೂ ಕೂಡ ಅಧಿಕಾರದಲ್ಲಿ, ಸಂಪತ್ತಿನಲ್ಲಿ ಪಾಲು ಸಿಗಬೇಕು. ಆಗ ಮಾತ್ರ ಈ ದೇಶ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ.
ರಾಂಗ್ ವರ್ಡ್ ಹೇಳಿದ್ದಾರೆ. ಅವನೊಬ್ಬರು, ತಾವೆಲ್ಲರೂ ವಕೀಲ್ ಅಂತ ಕರಿಬೇಕು, ಅವರೊಬ್ಬರು ಲಾಯರ್. ನಮ್ಮ ದೇಶದಲ್ಲಿ ನಂಬರ್ 1 ಕಾಲೇಜ್, ನಮ್ಮ ದೇಶದಲ್ಲಿ top college Christ University. Christ College ಅಂದ್ರೆ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಇಂದ ಅಲ್ಲಿ ಹುಡುಗರು ಬರ್ತಾರೆ ಸ್ಟಡಿ ಮಾಡಕ್ಕೆ. ಅಲ್ಲಿ ಸೀಟ್ ಸಿಗಲ್ಲ. ಅಲ್ಲಿಂದ ಅವರು ಲಾ ಡಿಗ್ರಿ ತಗೊಂಡಿದ್ದಾರೆ. ಅವರು ಲಾ ಕಂಪ್ಲೀಟ್ ಮಾಡಿ ಸುಮ್ಮನೆ ಬಂದಿಲ್ಲ, ಮತ್ತೆ ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜಸ್ ಕೈನಲ್ಲಿ ಕೈ ಕೆಳಗೆ ಕೆಲಸ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಲಾಯರ್ ಕೈ ಕೆಳಗೆ ಕೆಲಸ ಮಾಡಿದ್ದಾರೆ. ಅದು ಸಾಗರ್ ಖಂಡ್ರೆ ಇದ್ದಾರೆ. ಅವ್ರ ತಂದೆ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿದೆ, ಈಶ್ವರ್ ಖಂಡ್ರೆ ಬಗ್ಗೆ. ಅವ್ರ ತಾತ ಬಗ್ಗೆ ಗೊತ್ತಿದೆ, ಭೀಮಣ್ಣ ಖಂಡ್ರೆ ಸಾಹೇಬರು. ಭೀಮಣ್ಣ ಖಂಡ್ರೆ ಸಾಹೇಬರು ನಮ್ಮ ದೇಶ ಸಲುವಾಗಿ ಹೋರಾಟ ಮಾಡಿ ಸುಮಾರು ಸಲ ಜೈಲ್ಗೆ ಹೋಗಿದ್ದಾರೆ. ನಮ್ಮ ಕರ್ನಾಟಕ ಸಲ ಕರ್ನಾಟಕಕ್ಕೆ ಮಿನಿಸ್ಟರ್ ಆಗಿದ್ದಾರೆ, ಟ್ರಾನ್ಸ್ಪೋರ್ಟ್ ಸೇವೆ ಮಾಡಿದ್ದಾರೆ, ಎಷ್ಟೋ ಸಲ MLA ಆಗಿದ್ದಾರೆ. ಅವ್ರ ಬಗ್ಗೆ ಅಂತ ಹೇಳ್ಬೇಕಂದ್ರೆ ದೊಡ್ಡ ಹಿಸ್ಟ್ರಿ ಇದೆ. ಮತ್ತು ಹೈದರಾಬಾದ್ ಕರ್ನಾಟಕ ಮೊದಲು ಬೀದರ್ ಕರ್ನಾಟಕದಲ್ಲಿ ಇದ್ದಿಲ್ಲ, ಅದ್ರ ಸಲುವಾಗಿ ಹೋರಾಟ ಮಾಡಿ ಅವ್ರು ಜೈಲ್ಗೆ ಹೋಗಿದ್ದಾರೆ. ಅಷ್ಟು ದೊಡ್ಡ ಹಿಸ್ಟ್ರಿ ಇದೆ. ಈಶ್ವರ್ ಸಾಹೇಬ್ರ ಬಗ್ಗೆ ದೊಡ್ಡ ಹಿಸ್ಟ್ರಿ ಇದೆ. ಮತ್ತೆ ಮುಂದೆ ಹೇಳ್ಬೇಕಂದ್ರು ತಮ್ಮೆಲ್ಲರಿಗೆ ಗೊತ್ತಿದೆ, ಏನಂತ ಈ ಚುನಾವಣೆಯಲ್ಲಿ ಏನ್ ತಾವು ಬಂದಿದ್ದೀರಿ ಎಲ್ಲ ಕಡೆ ನಾನು ಎಲ್ಲ ಹುಮ್ನಾಬಾದ್, ಭಾಲ್ಕಿ, ಬಸವ ಕಲ್ಯಾಣ್, ಔರಾದ್ ಎಲ್ಲ ಕಡೆ ಈ ತರನೇ ದೊಡ್ಡ ದೊಡ್ಡ ಫಂಕ್ಷನ್ ಆಗಿದೆ. ಎಲ್ಲರೂ ಅವರೇ ಬಂದು, ಸರ್, ನಾವು 10 ವರ್ಷ ಆಶೀರ್ವಾದ ಮಾಡಿದ್ವು ಎಂಪಿಗೆ, ನಾವು 10 ವರ್ಷ ಆಶೀರ್ವಾದ ಮಾಡಿದ್ವು, ನಮ್ದು ಏನ್ ಕೆಲಸ ಆಗಿಲ್ಲ, ಭೇಟಿ ಆಗಿಲ್ಲ, ನೋಡಿಲ್ಲ ಅಂತ ಅವ್ರು ಬಂದು ಕಣ್ಣಿನಿಂದ ನೀರು ಹಾಕಿದ್ದಾರೆ. ಮತ್ತೆ ಏನ್ ಡೆವಲಪ್ಮೆಂಟ್
ಮಾಡಿದ್ರು? ನಾವು 100 ಕೋಟಿ ಹಾಕ್ಲಿ, ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ನಾವು ಪುನರ್ಚೇತನ ಮಾಡ್ತೀವಿ. ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಈಶ್ವರ್ ಖಂಡ್ರೆ ಅವರು ಮಂತ್ರಿ ಇದ್ರು. ನಾನು ಅವ್ರ ಜೊತೆ ಹೋರಾಟ ಮಾಡಿ ಸುಮಾರು 10 ಕೋಟಿ ರೂಪಾಯಿ ಇವತ್ತು ಬಿಡುಗಡೆ ಮಾಡ್ತಕ್ಕಂಥ ಕೆಲಸ. ಮುಂದೆ ಸಮ್ಮಿಶ್ರ ಸರ್ಕಾರದಲ್ಲಿ, ಕುಮಾರಸ್ವಾಮಿ ಸರ್ಕಾರದಲ್ಲಿ ನಾನು ಮತ್ತು ರಹೀಂ ಖಾನ್ ಅವರು ಸಚಿವರಾಗಿದ್ದೀವಿ. ಇವತ್ತು ಆ ಸಮಯದಲ್ಲಿ ಕೂಡ 20 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿ ಆ ಸಹಕಾರ ಸಕ್ಕರೆ ಕಾರ್ಖಾನೆ ನಾವು ಪ್ರಾರಂಭ ಮಾಡಿದ್ವಿ. ಇಲ್ಲಿವರೆಗೆ ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ಇವತ್ತು ಬಂಧುಗಳೇ, ಇವತ್ತು ಯಾರು ಕೂಡ ಏನೂ ಮಾಡಿಲ್ಲ ಭಾರತೀಯ ಜನತಾ ಪಕ್ಷದವರು. ಈಗಾಗಲೇ ತಾವು ನೋಡಿದ್ರಿ, ನಾವು ನುಡಿದಂತೆ ನಡೆ ಕಾಂಗ್ರೆಸ್ ಪಕ್ಷ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಅವ್ರು ಏನೇನು ಭರವಸೆ ಕೊಟ್ಟಿದ್ರು, ಇವತ್ತು ಜನ ಎಷ್ಟು ಸಂತೋಷ ಆಗಿದ್ದಾರೆ ನೋಡಿ. ಮಹಿಳೆಯರು, ಮೊನ್ನೆ ನಾನು ನೋಡಿದೆ ಮೀಡಿಯಾದಲ್ಲಿ, ಮಹಿಳೆಯೊಬ್ಬರು ಪಾಪ ಬಸ್ ಪಾಸಲ್ಲಿ, ಬಸ್ ಟಿಕೆಟ್, ಫ್ರೀ ಟಿಕೆಟ್ ತಗೊಂಡಲ್ಲಿ ಅದೊಂದು ಹಾರ ಮಾಡಿ ಮುಖ್ಯಮಂತ್ರಿಗಳು ತಂದು ಹಾರ ಸಮರ್ಪಣೆ ಮಾಡಿದ್ರು. ಎಷ್ಟು ಸಂತೋಷದಿಂದ ಅಮ್ಮ ಹೇಳ್ತಾ ಇದ್ರು, ನಾನು ಎಲ್ಲಾ ದೇವಸ್ಥಾನಕ್ಕೆ ಹೋಗಿ ಬಂದೆ, ಎಲ್ಲಾ ಕಡೆ ತಿರುಗಿ ಬಂದೆ. ಇವತ್ತು ಎಷ್ಟೊಂದು ಇವತ್ತು ವ್ಯವಸ್ಥೆ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಅಂದ್ರೆ ನಾವು ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ. ಇವತ್ತು ಎಲ್ಲರೂ ಸೇರಿ, ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಬೀದರ್ ಜಿಲ್ಲೆಯಿಂದ ಸಾಗರ್ ಖಂಡ್ರೆ ಅವರು ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ. ಈಗಾಗಲೇ ತಾವು ನೋಡಿದ್ರಿ, ಮೊನ್ನೆ 17ನೇ ತಾರೀಕು ನಾಮಿನೇಷನ್ ಮಾಡಿದ ದಿವಸ ಕೂಡ ತಾವು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಜನ ಬಂದಿದ್ದೀರಿ. ಇವತ್ತು ಕೂಡ ಇಡೀ ಕ್ಷೇತ್ರ ವ್ಯಾಪ್ತಿಯಿಂದ ತಾವೆಲ್ಲರೂ ಕೂಡ ಬಂದಿದ್ರಿ. ತಾವು ದಯಮಾಡಿ ಇವತ್ತು ಏನು ಸಿದ್ದರಾಮಯ್ಯ ಸಾಹೇಬರು ಅಲ್ಲಿ ಇಲ್ಲಿ ಬಂದಿದ್ದಾರೆ, ಇವತ್ತು ನಿಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು. ಇವತ್ತು ಅವ್ರು ಕೆಲವು ಮಾತುಗಳನ್ನು ನಿಮ್ಮ ಎದುರು.